ಒಂದು ಪ್ಲೇಯರಿಗೆ ಮಿನಿಮಮ್ ಇಪ್ಪತ್ತು ರೂಪಾಯಿ ಕೊಟ್ಟು ತಗಲೇಬೇಕು ಮಿನಿಮಮ್. ಹಾ, ಒಂದು ಒಬ್ಬ ಪ್ಲೇಯರ್ಗೆ ಎರಡು ಸಾವಿರ ಕೊಡ್ತಾ ಅಂದ್ರೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಅಂದ್ರೆ ಐನೂರು ಪ್ಲೇಯರ್ ಇನ್ನು ಹತ್ತು ಪ್ಲೇಯರ್ ತಗೊಲೇಬೇಕು. ನೆನ್ಪಿಟ್ಕೊಂಡ್ಬಿಡ್ರಿ ಇದೊಂದು ಮಾತು. ಬೀಳೇ ಬೀಳ್ತಾವ. ಇದಕ್ಕೆ ಏನ್ ಜಾಸ್ತಿ ಇಲ್ಲ. ಶುಕ್ರವಾರ ಶನಿವಾರ ಆಯ್ತಾರ ಫೈನಲ್ ಇರ್ತದ. ಒಬ್ರಿಗೆ ನನಗೆ ಯಾಕೆ ಡಬಲ್ ಬಿತ್ತು, ನಿನಗೆ ಯಾಕೆ ಡಬಲ್ ಬಿತ್ತು, ಅದೇನಿಲ್ಲ ಅಣ್ಣ. ಯಾಕಂದ್ರೆ ಒಬ್ರಿಗೆ ಕಂಪಲ್ಸರಿ ಡಬಲ್ ಡಬಲ್ ಬೀಳೇ ಬೀಳ್ತಾವ. ಈಗ ಆಡಿದ್ಮೇಲೆ ನೆಕ್ಸ್ಟ್ ಮ್ಯಾಚ್ ಬೇರೆ ಜೊತೆ ಆಡದೇ ಇರ್ತದ. ಒಬ್ಬರಿಗೆ ಡಬಲ್ ಮ್ಯಾಚ್ ಇರ್ತಾವಣ್ಣ. ಫಸ್ಟ್ನೇ ಸ್ಥಾನಕ್ಕೆ ಯಾರು ಐಕನ್ ಯಾವ ಟೀಮಿಗೆ ಸೆಲೆಕ್ಷನ್ ಮಾಡಿಲ್ಲ, ಅವ್ರ ಇವ್ರಿಗೆ ಯಾಕ ಅಂತೇಳಿ. ಐಕನ್ ಫಸ್ಟ್ ಆಗಿ bus Virat, second Santosh Guttedar, third Devu Rohit, fourth ನಾನು.
ಈ ಕಡೆ ಹಿಡ್ಕಲ್ಲ ತೋಟ ಆಚೆ ಹಿಡ್ಕಂದಿಲ್ಲ ಮಕ್ಕಳು ಈ ಕಡೆ ಸತ್ತಾರ ಏನು?
ಚಿಟ್ಟಿ ಹಾಕ್ತಿವಿ. ಯಾವ ಚಿಟ್ಟಿ ಇವರು ಗಣ್ಯರು ಕೊಡ್ತಾರ ಆ ಟೀಮಿಗೆ ಕರೆದ ನೀವೇ ಕೊಡ್ಬೇಕಣ್ಣ. ಯಾವ ಟೀಮಿಗೆ ಕೊಡ್ತೀರಿ ಆ ಟೀಮಿಗೆ ಆ ಪ್ಲೇಯರ್ ಐಕನ್ ಆಗಿ ಹೋಗ್ತಾನ. ನೆಕ್ಸ್ಟ್ ಇನ್ನೂ ಒಂದು ಹಳೆ ಆಟಗಾರ ಸಪೋರ್ಟಿವ್ ಆಗಿ ಮಾಳಪ್ಪಣ, ದೇವಪ್ಪಣ, ಬಸಪ್ಪಣ ಅವ್ರ ಜೊತೆ ಯಾರ ನೋಡೋಣ.
ಎಚ್ ಡಿ ಕಬಡ್ಡಿ ಪ್ಲೇಯರ್ ಆಡ್ತಿದ್ದಾನೆ.
ಕ್ಲಿಯರ್ ಆಯ್ತಾ? ಫಸ್ಟ್ ನಾವ್ ಗೆಲ್ತೀವಿ ನೀವ್ ಗೆಲ್ತೀವಿ ಅನ್ನೋದು ಬಿಡೋಕ್ಕಿಂತ ಕೊಯಿಲೂರು ಪ್ರೈಮರಿ ಗೆಲ್ಸ್ರಿ ಹಾಗೆ ಸಾಕಷ್ಟೇ.
ಏ
ಹೇಳಪ್ಪ. ನಮ್ಮೂರ ನಮ್ಮೂರ ನಾಡಕತ್ತಾರ.
ಕರ್ಣ, ಅರ್ಜುನ, ಏಕಲವ್ಯ. ಕರ್ಣ,
ಆ
ಅಂಜು, ವಿರಾಟ್. ಅಲ್ಲ ಬೇಕಾ ಅಂದ್ಕೊಂಡಂಗೆ ಆಯ್ತು ನೀವು. ಆ ಅಂದಂಗೆ ಆಗಿದೆ. ಅರ್ಜುನ,
ಇವರು ಐಕನ್ ಪ್ಲೇಯರ್. ಇವರು ಈಗ ಚಿಟ್ಟಿ ತಗೊಳ್ಳೋರು ಐಕನ್ ಪ್ಲೇಯರ್. ಇವರು ಟೀಮ್ ಓನರ್ ಇವರು ರಾಘ ಅಂತ, ರಾಘವ ಅಣ್ಣ.
ಬಸಲಿಂಗ.
ಅಬಾ ಬಾ ಬಾ.
ನೋಡ್ತಾರ ಪ್ಲೇಯರ್. ಏ ದೇವು, ಹಾ ಅಲ್ಲಿಗ ಇಲ್ಲಿ ಮುಂದೆ ನಿಂದ್ರಿ, ಒಂದ್ ಸ್ವಲ್ಪ ಕ್ಲಾಸ್ ಕಳತಿ ಬರ್ರಿ.
ಏನ್ ಹೇಳಿಲ್ಲಲ್ಲಪ್ಪ. ಖುಷಿ ಖುಷಿ ಬಸ್ಲಿಂಗ.
ಒಮ್ಮೆ ಒಮ್ಮೆ
ಖುಷಿ ಖುಷಿ.
ಐಕನ್ ಪ್ಲೇಯರ್ ಒಂದ್ ಬಾಯಿಗಿನ ಹೇಳಟನ ಯಾರಂತ ಕೇಳ
ಹಾ.
ಅಣ್ಣ ನೀವು ಒಂದ್ ನಾಲ್ಕು ತೆಗಿರಿ.
ಏನ್ ಯಾರು?
ದೇವಪ್ಪಣ, ಬಸಪ್ಪಣ, ಅತ್ತಿಕುಣಿ ಶಾಣಪ್ಪ, ಮಾಳಪ್ಪಣ. ಕೊಟ್ಬಿಡೋಣ. ಸೇಮ್ ಕರಿಯೋಣ ಯಾರನ್ನ ಫಸ್ಟ್. ಮಾಳಪ್ಪಣ ಏನಾದ್ರು ರೂಲ್ಸ್ ಮಾಡ.
ಶಿಫ್ಟ್.
ಲಾಸ್ಟ್ ಕರೆದು ಬಾಳ ಮಾಳಪ್ಪಣ ಕಾಳನೂರ್. ನೀವೊಂದ್ ಕರ್ ಯಾರನ್ನಾಗ್ಲಿ
ಸ್ಟಾರ್ಟ್ ಮಾಡಿದ್ದಿಲ್ಲ.
ಹ್ಮ್.
ಈಗ ಬರುವಂತ ಪ್ಲೇಯರು ಲೆಜೆಂಡ್ರಿ, ನಮ್ಮೂರ್ನ ಹಳೆ ಪ್ಲೇಯರ್, ಲೆಜೆಂಡ್ರಿ ಪ್ಲೇಯರ್ ಅವರು.
ಒಂದು ಕರೆದು ಇಲ್ಲಿ ಅಡ್ವಾನ್ಸ್ ಕರೆದು ಬಿಡೋಣ. ಅರ್ಜುನ, ಶಿವಗೌಡ ಪಾಟೀಲ್, ಪಾಟೀಲ್
ಇವರೆಲ್ಲ ಲೆಜೆಂಡ್ರಿ ಪ್ಲೇಯರ್ ಇವರೆಲ್ಲ.
What is legend?
Legend ಅಂದ್ರೆ ಎಲ್ಲರಿಗೂ ಅರ್ಥ, ನಿನಗೆ ಒಬ್ಬನಿಗೆ ಅರ್ಥ ಆಗಲ್ಲ. ನಾಲ್ಕು ಜನ.
ಸಿದ್ದಪ್ಪಣ್ಣ ಟಿ ಪಿ ನಾಯಕ್.
ಹಾ ಹಾ ಇಲ್ಲಿ ಅನ್ ನೋಡ್ರಿ ಹುಲಿ.
ಯಾರು ಕರಣ ಅಣ್ಣ ನಮ್ ಕಡೆ ಅಣ್ಣ ಹನುಮಂತರ ಅಣ್ಣ ದೇವ ಇದ್ರ ಸಾಕು ನಮಗ. ಸುಮ್ಮನೆ ಅಡ್ಡ ಮಾಡ್ತಾರ. ಬಜರಂಗಿ ಕರಣ ಗೋಯನ ಅಶೋಕ್ ಕಲಾಲ್ ಜಡ್ಡು ಆಯ್ತು. ಈಗ ಟೇಬಲ್ ಬಿಟ್ಟು KPL season ಮೊದಲನೇ ಪ್ಲೇಯರ್
ಹೆಸರು ನಂಬರ್ ನಂಬರ್
ಅಣ್ಣ ಅಣ್ಣ ಸೀರಿಯಲ್ ನಂಬರ್ ಹತ್ತೊಂಬತ್ತು. ಅಣ್ಣ ಪ್ಲೇಯರ್ ನೋಡ್ಕೇರಿ, ಸೀರಿಯಲ್ ನಂಬರ್ ಹತ್ತೊಂಬತ್ತು. ಅರವತ್ತು ಬಜರಂಗಿ, ಅರವತ್ತು ಬಜರಂಗಿ ಒಂದ್ಸಲಿ, ಅರವತ್ತು ಬಜರಂಗಿ ಎರಡ್ ಸಾಲಿ, ಅರವತ್ತು ಬಜರಂಗಿ ಮೂರ್ ಸಾರಿ ಸೋಲ್ಡ್. ಹಾ ಇಪ್ಪತ್ತು ಕರ್ಣ, ಇಪ್ಪತ್ತು ಕರ್ಣ.
ಇಪ್ಪತ್ತು ಕರ್ಣ.
ತೋರ್ಸಿದ ಅಲ್ಲಿ ಮುಖ ತೋರ್ಸು.
ಹನುಮನಾಯಕ ಅಂದ್ರೆ ಇವ್ರೆ ಪ್ಲೇಯರ್.
ಪ್ಲೇಯರ್ ಇದೇ ಪ್ಲೇಯರ್ ಈಗ ಆಕ್ಷನಿಗೆ ಬಂದಿದ್ದು.
ಹಾ ಹೇಳ್ಬೇಕು ಜಡ್ಡು. ಏ ಸೋಲ್ಡ್ ಆಯ್ತಾ?
ಇಪ್ಪತ್ತೆರಡು ಸಾರಿ.
ಜೋರ್ ಸೋಲ್ಡ್. ಹಾ ಹಾ ರೈಟ್.
ಬಂದೆ ಅಂದ್ರೆ
ಬಸಪ್ಪನ ಕಂಬ ಇಲ್ಲ ಅದು. ಹಾ ಯಾರಿಗೂ ಬೇಡ ಚೀಟಿ. ಹಾ ಹಾಗೆ ಬಂದಾಗ ಆಮೇಲೆ ಹೇಳು.
ಸೀರಿಯಲ್ ನಂಬರ್ ಮೂವತ್ತು.
ಸೀರಿಯಲ್ ನಂಬರ್ ಮೂವತ್ತು. ಸ್ವಲ್ಪ ಜಡ್ಡು ಒದರ್ಬೇಕು. ಬಸ್ಲಿಂಗ ಇದನ್ನು ಡಮ್ಮಿ. ಹಾ ಡಮ್ಮಿ ಇರ್ಲಿ, ಇಲ್ಲ ಡಮ್ಮಿ ಇರ್ಲಿ.
ಮಲ್ಲು ಏಬೇನು.
ಬಾಲರ್ ಬಾಲರ್ ಮಲ್ಲು ಏಬಿ. ಕರ್ಣ ಇಪ್ಪತ್ತು, ಏಕಲವ್ಯ ನಲವತ್ತು,
ಹಾ ಬರೇ ಕರ್ಣ ಏಕೆಲ್ಲ ಅಂತ ಹೇಳ್ರಿ.
ಕರ್ಣ ಅರವತ್ತು, ಏಕಲವ್ಯ ಎಂಬತ್ತು, ಕರ್ಣ ನೂರು,
ಹ್ಞೂ ಹಂಗೆ
ಏಕಲವ್ಯ ನೂರ ಐವತ್ತು,
ನೂರ ಇಪ್ಪತ್ತು.
ನೂರ ಇಪ್ಪತ್ತು,
ಇಲ್ಲ ಇಲ್ಲ ಬರಬರಿ ನೂರೈವತ್ತು ಬರಬರಿ. ಸಾವಿರದ ನೂರೈವತ್ತು ಅಂದೆ. ಹಾ
ಏಕಲವ್ಯ ನೂರ ಐವತ್ತು, ಕರ್ಣ ಎರಡು ನೂರು, ಏಕಲವ್ಯ ಎರಡ್ನೂರ ಐವತ್ತು, ಕರ್ಣ ಮುನ್ನೂರು, ಏಕಲವ್ಯ ಮುನ್ನೂರ ಐವತ್ತು, ಕರ್ಣ ನಾಲ್ಕುನೂರು,
ಮಾಡಕದ್ದಲ್ಲ ಬಿಡ್ ಮಾಡಕತ್ರ ಅವ್ರನ್ನ.
ಏಕಲವ್ಯ ನಾಲ್ಕುನೂರ ಐವತ್ತು, ಏಕಲವ್ಯ ನಾಲ್ಕುನೂರ ಐವತ್ತು ಒಂದ್ ಸಾರಿ, ಏಕಲವ್ಯ ನಾಲ್ಕುನೂರ ಐವತ್ತು ಎರಡು ಸಾರಿ, ಐದ್ನೂರು ಅರ್ಜುನ ಎರಡು ಸಾರಿ, ಐದ್ನೂರ ಐವತ್ತು ಏಕಲವ್ಯ, ಐದ್ನೂರ ಐವತ್ತು ಒಂದ್ ಸಾರಿ, ಐದ್ನೂರ ಐವತ್ತು ಎರಡು ಸಾರಿ, ಐದ್ನೂರ ಐವತ್ತು ಮೂರು ಸಾರಿ. ಸೋಲ್ಡ್ ಏಕಲವ್ಯ.
ಏ ಹಂಗ ಬಡ ಬಡ ಹೇಳ್ಬೇಡ.
ಚೇಂಜ್ ಆತವಪ್ಪ.
ಅಣ್ಣ ಆರು ಆರು ಐನೂರ ಐವತ್ತು. ಡಮ್ಮಿ ಸಿದ್ದಪ್ಪಣ್ಣ.
ಜೀವ ಬಾ ಕುಂದ್ರು ಜೀವ.
ಹೇಳೇ.
ಅವು ಕುತ್ಕೊಂಡು ಪಡ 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 ಕುತ್ಬಿಡ್ಬೇಕು.
ಕ್ಯಾಮ್ರಾ ಇಡ್ರಿ ಮಗನಾಗ,
ಏ ಸ್ವಲ್ಪ ಕ್ಲಾಪ್ಸ್ ಹಾಕ್ರಪ್ಪ, ದೊಡ್ಡ ಪ್ಲೇಯರ್ ಅಣ್ಣ. ಹಾ ಹೇಳ್ರಿ, ಇಲ್ಲ ಅನ್ಸೋಣ ಪಡ ಪಡ.
ಮಾಳಪ್ಪ ಜೀವ.
ಸ್ವಲ್ಪ ನಿಧಾನ ಹೇಳ್ರಪ್ಪು.
ಅಲ್ಲಿ ನೋಡ್ಬೇಕಲ್ಲಿ ಎತ್ತಿದಾಗ ಎಲ್ಲ ಕಡೆ ನೋಡ್ರಿ.
ಎಲ್ಲ ಕಡೆ ನೋಡ್ರಿ, ಒಬ್ಬ ನೋಡಿ ಬಿಟ್ಟು ಅಂತಾರೆ.
ನಲವತ್ತು.
ಬೆಳಿಗ್ಗೆ ಕುಂತು ನೋಡಲೇ.
ಅರ್ಜುನ ನಲವತ್ತು.
ನಲ್ವತ್ತೊಂದ್ಸಲ ಹೇಳ್ಬಿಡ, ಆಯ್ತು, ಪಟ್ ಪಟ್.
ಏಕಲವ್ಯ ಅರವತ್ತು. ಅರ್ಜುನ ಎಂಬತ್ತು. ನೂರು ಏಕಲವ್ಯ. ನೂರೈವತ್ತು ಅರ್ಜುನ. ಎರಡ್ನೂರು ಏಕಲವ್ಯ. ಎರಡ್ನೂರ ಐವತ್ತು ಅರ್ಜುನ. ಎರಡ್ನೂರ ಐವತ್ತು ಒಂದ್ಸಾರಿ, ಎರಡ್ನೂರ ಐವತ್ತು ಎರಡು ಸಾರಿ, ಎರಡು ಮುನ್ನೂರು ಕರ್ಣ. ಮುನ್ನೂರ ಐವತ್ತು ಅರ್ಜುನ.
ಹೇಳ.
ಮುನ್ನೂರ ಐವತ್ತು ಒಂದ್ಸಾರಿ. ನಾಲ್ಕುನೂರು ಕರ್ಣ.
ಅಲ್ಲಿಗ
ನಾಲ್ಕುನೂರ ಐವತ್ತು ಏಕಲವ್ಯ.
ಕರ್ಣ.
ಐದ್ನೂರು ಕರ್ಣ.
ನಾವೊಂದ್ಸಲ ಹೇಳ್ರ, ನೀವೊಂದ್ಸಲ ಹೇಳ್ರ, ಒಂದ್ಸಲ ಕೇಳ್ತೀನಿ ಪಾಪ.
ಐದ್ನೂರು ಒಂದ್ಸಾರಿ.
ಹೇಳು ಯಾರು?
ಇಲ್ಲಪ್ಪ ಗೌಡ.
ಕರ್ಣ ಕರ್ಣ. ಐನೂರ ಐವತ್ತು ಅರ್ಜುನ.
ಆರ್ನೂರು ಕರ್ಣ.
ಆರ್ನೂರು ಕರ್ಣ.
ಹೇಳುಲೆ.
ಆರ್ನೂರ ಐವತ್ತು ಅರ್ಜುನ.
ಏಳ್ನೂರು.
ಏ ನಡ್ದ ಆಗಲ್ಲ ಅದು.
ಏಳ್ನೂರು ಕರ್ಣ. ಏಳ್ನೂರ ಐವತ್ತು ಅರ್ಜುನ.
ಇಲ್ಲ, ಆಡ ಆಡು.
ಎಂಟ್ನೂರು.
ಎಂಟ್ನೂರು ಕರ್ಣ.
ಆಡ.
ಎಂಟ್ನೂರ ಐವತ್ತು ಅರ್ಜುನ.
ಒಂಬೈನೂರು.
ಒಂಬೈನೂರು ಕರ್ಣ. ಒಂಬೈನೂರ ಐವತ್ತು ಅರ್ಜುನ.
ಸಾವಿರ.
ಸಾವಿರ ಕರ್ಣ.
ಹನ್ನೊಂದು ನೂರು ನೋಡಿ ಇಲ್ಲಿ ಯಾರು ಎತ್ತಿದೆ.
ಒಂದ್ಸಾರಿ ಅರ್ಜುನ. ಹನ್ನೊಂದು ನೂರು.
ಹನ್ನೆರಡು ನೂರು.
ಹನ್ನೆರಡು ನೂರು ಕರ್ಣ.
ಕರ್ಣ ಒಂದ್ಸಲ.
ಕರ್ಣ ಒಂದ್ಸಾರಿ. ಅರ್ಜುನ ಹದಿಮೂರು ನೂರು. ಅರ್ಜುನ ಒಂದ್ಸಾರಿ.
ಅರ್ಜುನ ಎರಡ್ ಸಲ.
ಅರ್ಜುನ ಎರಡು ಸಾರಿ. ಹದಿನಾಲ್ಕು ನೂರ ಏಕಲವ್ಯ.
ಹದಿನೈದು ನೂರು ಕರ್ಣ.
ಹದಿನೈದು ನೂರು ಕರ್ಣ.
ಕರ್ಣ ಹದಿನೈದು ನೂರು ಒಂದ್ಸಲ.
ಹದಿನೈದು ನೂರು ಒಂದ್ಸಾರಿ. ಹದಿನೈದು ನೂರು ಎರಡು ಸಾರಿ.
ಕರ್ಣ ಎರಡ್ ಸಲ.
ಹದಿನಾರು ನೂರು ಅರ್ಜುನ್.
ಆಮ. ಎರಡ್ ಸಾವಿರದ ಒಂದೂರು ಬಜರಂಗ್.
ಬಜರಂಗಿ ಎರಡ್ ಸಲ.
ಬರ್ರಿ
ಏ ಕೂಡ್ ಬಸ್ ಕೂಡು. ಹೇಳ್ರಿ ಪಟ್ ಪಟ್.
ಅರ್ಜುನ ಎರಡ್ನೂರು, ಅರ್ಜುನ ಬಜರಂಗಿ ಮುನ್ನೂರು, ಬಜರಂಗಿ ಎರಡ್ನೂರ ಐವತ್ತು, ಬಜರಂಗಿ ಮುನ್ನೂರ ಐವತ್ತು, ಕರ್ಣ ಮುನ್ನೂರ ಐವತ್ತು, ಅರ್ಜುನ ಮುನ್ನೂರ ಐವತ್ತು, ಅರ್ಜುನ ನಾಲ್ಕುನೂರು, ಬಜರಂಗಿ ಕರ್ಣ ನಾಲ್ಕುನೂರ ಐವತ್ತು, ಅರ್ಜುನ ಐನೂರು, ಅರ್ಜುನ ಐನೂರು, ಕರ್ಣ ಐನೂರ ಐವತ್ತು, ಕರ್ಣ ಐನೂರ ಐವತ್ತು, ಅರ್ಜುನ ಆರ್ನೂರು, ಅರ್ಜುನ ಆರ್ನೂರು,
ಹೇಳಮ್ಮ. ಹೇಳ ನರ್ಶ ನರ್ಶನ ಮಾವ ನೋಡ.
ಐವತ್ತು, ಏಳ್ನೂರು, ಕರ್ಣ ಏಳ್ನೂರು, ಕರ್ಣ ಏಳ್ನೂರ ಒಂದು ಬಾರಿ, ಕರ್ಣ ಎರಡ್ನೂರು, ಏಳ್ನೂರು ಎರಡು ಬಾರಿ, ಅರ್ಜುನ ಏಳ್ನೂರ ಐವತ್ತು, ಏಕಲವ್ಯ ಎಂಟುನೂರು, ಏಕಲವ್ಯ ಎಂಟುನೂರು, ಏಕಲವ್ಯ ಎಂಟುನೂರು ಒಂದು ಬಾರಿ,
ಇದಳ್ಕಂಬ ಬರ್ತೀನಿ ಅಲ್ಲಿ.
ಏಕಲವ್ಯ ಎರಡು ಬಾರಿ ಎಂಟುನೂರು, ಏಕಲವ್ಯ ಎರಡು ಬಾರಿ ಎಂಟುನೂರು, ಮೂರು ಬಾರಿ.
ನಡಪ್ ನಿಂದ್ರ ನಿಂಬದ್ ಮಾಡು ಮಗ.